ನಮಸ್ಕಾರ. ಇವತ್ತು ನಾನು ವಿಠಲನ ಭಜನೆಯನ್ನು ಹಾಡುತ್ತಿದ್ದೇನೆ. ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು. ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತಾನಮ್ಮ, ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತಾನಮ್ಮ, ಟೊಂಕದ ಮೇಲೆ ಕೈಯ ಕಟ್ಟಿ ಬಕುತರು ಬರುವುದ ನೋಡುವನಮ್ಮ, ಟೊಂಕದ ಮೇಲೆ ಕೈಯ ಕಟ್ಟಿ ಬಕುತರು ಬರುವುದ ನೋಡುವನಮ್ಮ, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು. ಪಂಡರಾಪುರದಲ್ಲಿರುವನಂತೆ ಪಾಂಡುರಂಗ ಎಂಬುವನಂತೆ, ಪಂಡರಾಪುರದಲ್ಲಿರುವನಂತೆ ಪಾಂಡುರಂಗ ಎಂಬುವನಂತೆ, ಚಂದ್ರಭಾಗ ಪಿತೈವನಂತೆ ಅರಸಿ ರುಕ್ಮಿಣಿ ಪತಿವನಂತೆ, ಚಂದ್ರಭಾಗ ಪಿತೈವನಂತೆ ಅರಸಿ ರುಕ್ಮಿಣಿ ಪತಿವನಂತೆ, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು. ಕನಕದ ಆಸೆ ಇವಾಗಿಲ್ಲವಮ್ಮ, ಹಣದ ಆಸೆ ಬೇಕಿಲ್ಲವಮ್ಮ, ಕನಕದ ಆಸೆ ಇವಾಗಿಲ್ಲವಮ್ಮ, ಹಣದ ಆಸೆ ಬೇಕಿಲ್ಲವಮ್ಮ, ನಾದ ಬ್ರಹ್ಮ ಎಂಬುವ ನಮ್ಮ ಬಕುತರ ವಚನಕ್ಕೆ ಕಾದಿಹನಮ್ಮ, ನಾದ ಬ್ರಹ್ಮ ಎಂಬುವ ನಮ್ಮ ಬಕುತರ ವಚನಕ್ಕೆ ಕಾದಿಹನಮ್ಮ, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು.
ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ ಹಚ್ಚಿದನಮ್ಮ. ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ ಹಚ್ಚಿದನಮ್ಮ. ತುಳಸಿ ಮಾಲೆ ಹಾಕ್ಯಾನಮ್ಮ, ಪುರಂದರ ವಿಠಲ ನೊಲಿದಾನಮ್ಮ. ತುಳಸಿ ಮಾಲೆ ಹಾಕ್ಯಾನಮ್ಮ, ಪುರಂದರ ವಿಠಲ ನೊಲಿದಾನಮ್ಮ. ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು. ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು. ಇಟ್ಟಿಗೆ ಮೇಲೆ ನಿಂತಾನಮ್ಮ, ಇಟ್ಟಿಗೆ ಮೇಲೆ ನಿಂತಾನಮ್ಮ, ಇಟ್ಟಿಗೆ ಮೇಲೆ ನಿಂತಾನಮ್ಮ ವಿಠಲ ತಾನು. ಧನ್ಯವಾದಗಳು.